ಚನ್ನರಾಯಪಟ್ಟಣದಲ್ಲಿ ಕೃಷಿ ಇಲಾಖೆ ಮುಂಭಾಗ ಕೃಷಿ ಇಲಾಖೆಯಿಂದ ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ರೈತ ಸಂಘಟನೆಯ ಮುಖಂಡರು, ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ರೈತರು ಉಪಸ್ಥಿತರಿದ್ದರು. ಆರು ಮಂದಿ ಪ್ರಗತಿಪರ ರೈತರನ್ನು ಶಾಸಕ ಬಾಲಕೃಷ್ಣ ಸನ್ಮಾನಿಸಿದ್ದಾರೆ. ಕಾರ್ಯಕ್ರಮವನ್ನು ಕುರಿತು ಶಾಸಕ ಬಾಲಕೃಷ್ಣ ಹಾಗೂ ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡ ಮಾತನಾಡಿದ್ದಾರೆ.
ಕೃಷಿ ಪ್ರಧಾನವಾದಂಥ ದೇಶ, ರೈತ ದೇಶದ ಬೆನ್ನೆಲುಬು. ಜೈ ಜವಾನ್ ಜೈ ಕಿಸಾನ್ ಅಂತ ಏನು ಒಂದು ಗೌರವವನ್ನು ನಾವು ಮೊದಲಿಂದ ಕೂಡ ಇಟ್ಕೊಂಡಿದ್ದೇವೆ. ಅದಕ್ಕೆ ಪೂರಕವಾಗಿ ಇವತ್ತು ರೈತ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ನೆರವೇರ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಮಂಜೆ ಪ್ರದೇಶಗಳಿಂದ ಆಹಾರ ಪದಾರ್ಥಗಳನ್ನು ನಾವು ನಾವು ಆಮದು ಮಾಡ್ಕೊತಾ ಇದ್ವಿ. ಇವತ್ತು ರಫ್ತು ಮಾಡುವಂಥ ಸ್ಥಿತಿಗೆ ಇವತ್ತು ನಮ್ಮ ದೇಶ ಬಂದಿದೆ ಅಂದರೆ ನಮ್ಮ ದೇಶದ ರೈತರಿಗೆ ನಾವು ಕೈ ಮುಗಿದು ನಾವು ನಮಸ್ಕಾರವನ್ನ ತಿಳಿಸ್ಬೇಕಾಗ್ತದೆ.
ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಇತಿಹಾಸ ಇದೆ. ಅದಕ್ಕೆ ಎಮ್ ಎಲ್ ಎ ಸಾಕ್ಷಿ. ಮೂರು ಸತಿ ಬೆಳಗೊಳ ಕ್ಷೇತ್ರದಲ್ಲಿ ಮೂರು ಬಾರಿ ಎಮ್ ಎಲ್ ಎ ಮಾಡಿದ್ರೆ ಅಂದ್ರೆ ಅದೊಂದು ಇತಿಹಾಸ ಅಲ್ವೇನ್ರಿ? ಯಾಕೆ ಇತಿಹಾಸ ಐತಾನೆ. ಇವತ್ತು ಇಡೀ ರಾಜ್ಯದಲ್ಲಿ ಯುದ್ಧ ಮಾಡ್ತೀವಿ ಅಂದ್ರೆ, ವಿಧಾನಸೌಧ ನುಗ್ತೀವಿ ಅಂದ್ರೆ, ಕೊಳ್ಪಟ್ಟಿ ಹಿಡಿದು ಕೇಳ್ತೀವಿ ಅಂದ್ರೆ ಈ ರಾಜ್ಯದ ಶಕ್ತಿ ಚಂದ್ರಾಪುರದ ರೈತ ಹೋರಾಟಗಾರರಿಗೆ ಐತೆ ಅಂತ ಇದು ಯಾವತ್ತೂ ಮರಿಬಾರ್ದು. ಅದರಿಂದ ಇವತ್ತೆಲ್ಲ ರೈತ ವಿಶ್ವ ಏನು ಇವತ್ತು ರೈತ ವಿಶ್ವ ದಿನಾಚರಣೆ ಏನು ಮಾಡ್ತಾ ಇದೀವಿ, ರಾಜ್ಯದ ದೇಶ ವ್ಯಾಪ್ತಿಗೆ ಭಾರಿ ಅದ್ಭುತವಾಗಿ ಮಾಡ್ತಿದೆ. ಮುಂದಿನ ಸತಿ.